36 ಶಾಸಕರು, 39 ಕಾರ್ಯಕರ್ತರ ಲಿಸ್ಟ್ ಅನೌನ್ಸ್ ಆಗುತ್ತೆ ಯಾವುದೇ ಕ್ಷಣದಲ್ಲ ಆದ್ರೂ ಅಂತ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಡಿಕೆ ಶಿವಕುಮಾರ್ ಅವರು. ಅಲ್ಲಿಗೆ ಸಾಕಷ್ಟು ಹಗ್ಗ ಜಗ್ಗಾಟ ನಡೀತಾ ಇತ್ತು Congress ನಲ್ಲಿ. ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಯಾರಿಗೆ ಕೊಡಬೇಕು, ಕಾರ್ಯಕರ್ತರಿಗ ಶಾಸಕರಿಗ? ಸಿದ್ದರಾಮಯ್ಯನವರ ಬೆಂಬಲಿಗರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡಬೇಕಾ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ? ಈ ರೀತಿಯಾಗಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಎಲ್ಲೋ ಒಂದ್ ಕಡೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಅನ್ನೋದಿದೆಯಲ್ವಾ, ಇದು ಒಂದು ರೀತಿಯಾಗಿ ಸಚಿವ ಸ್ಥಾನಕ್ಕೂ ನಡೆದಂತ ಲಾಬಿ ನಡೀತಾ ಇತ್ತು. ಒಂದು ಕಡೆ ಶಾಸಕರು ನಮಗೂ ಬೇಕು, ನಮಗೂ ಕೊಡಿ ಅಂತ ಕೇಳ್ತಾ ಇದ್ರು. ಮತ್ತೊಂದು ಕಡೆ ಕಾರ್ಯಕರ್ತರು ಕೂಡ ನಾವು ಪಕ್ಷ ಸಂಘಟನೆಯನ್ನ ಮಾಡಿದ್ದೀವಿ, ಅಧಿಕಾರಕ್ಕೆ ತಂದಿದ್ದೀವಿ ಪಕ್ಷವನ್ನ, ನಮಗೂ ಕೂಡ ಅಧಿಕಾರವನ್ನ ಕೊಡಿ ಅಂತ ಮನವಿಯನ್ನೇ ಮಾಡ್ತಿದ್ರು. ಈಗ ಆ ಆಕಾಂಕ್ಷಿಗಳಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ.
ಸರ್, ಈಗ ನಿಗಮ ಮಂಡಳಿ ಸರ್ ಪ್ರಮುಖವಾಗಿ ಯಾವಾಗ ಆಗುತ್ತೆ ಸರ್?
ಇವತ್ತು ನಾಳೆ ಅಂತಾನೆ ಇದ್ದೀರಿ ಸರ್.
ಈ ಸೆಕೆಂಡ್ ಅಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀನಿ.
ಈ ಸೆಕೆಂಡ್ ಅಂದ್ರೆ ಸರ್ ಆಗುತ್ತೆ ಈಗ?
ಈ ಸೆಕೆಂಡ್, ಈ ಸೆಕೆಂಡ್
ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
39 ಕಾರ್ಯಕರ್ತರು, 36 ಜನ MLAಗಳು,
ಶಾಸಕರು
MLA.
36 MLAಗಳು, 39 ಕಾರ್ಯಕರ್ತರು.
39 ಕಾರ್ಯಕರ್ತರು,
ಈ ಸೆಕೆಂಡಲ್ಲಿ ಅನೌನ್ಸ್. ಸಂಕ್ರಾಂತಿ ಗಿಫ್ಟ್ ಅಲ್ಲ, ಸರ್ಕಾರ ತಂದಿದ್ದಾರೆ, ಸರ್ಕಾರದ ಅವ್ರಿಗೆ ಹಕ್ಕು. ನಾಳೆ 4:30 ಗಂಟೆಗೆ ಪ್ರೈಮ್ ಮಿನಿಸ್ಟರ್ ಬರ್ತಾ ಇದ್ದಾರೆ.
39.
ನಾಳೆ ಮಧ್ಯಾಹ್ನ ಇಟ್ಕೋಬೇಕು ಅಂತ ಮಾಡಿದ್ರು. ಸ್ವಲ್ಪ ಡೆಲ್ಲಿಯಿಂದ ಕೆಲವು ಲೀಡರ್ಸ್ ಎಲ್ಲ ಬರೋದಿತ್ತು, ಫ್ಲೈಟ್ಗೆಲ್ಲ ಹೆಚ್ಚು ಕಮ್ಮಿ ಆಗ್ತಿದ್ರಿಂದ ಪ್ರೈಮ್ ಮಿನಿಸ್ಟರ್ ಬರೋದ್ರಿಂದ CM ಹೋಗ್ಬೇಕಾಗ್ತದೆ. ಸೊ ಆ ದೃಷ್ಟಿಯಿಂದ ನಾಳೆ ಅವರು ಬಂದು ಓದ್ತಾರೆ 4:30 ಗಂಟೆಗೆ Congress ಭಾರತ್ ಜೋಡೋ ಭವನ. ಫಸ್ಟ್ ರೌಂಡ್ ಎಲ್ಲ ಮೀಟಿಂಗಲ್ಲಿ ಮಾಡ್ತೀವಿ ನಾವು. ಅವರು ಸೆಲೆಕ್ಷನ್ ಕಮಿಟಿ ಮೀಟಿಂಗ್ ಇದೆ, ಪ್ರದೇಶ election ಕಮಿಟಿ ಮೀಟಿಂಗ್. ಏನು ರಿವ್ಯಾಂಪ್ ಮಾಡಿಲ್ಲ, ಇಬ್ಬರು ಮಾತ್ರ ಇನ್ವೈಟಿ ಆಗಿ ಆ್ಯಡ್ ಆಗಿದೆ. ನಮ್ಮ ಜಗದೀಶ್ ಶೆಟ್ಟರ್ ಅವರು, ಲಕ್ಷ್ಮಣ್ ಸವದಿ ಅವರು, ಹಳೆ ಲೀಡರ್ಸ್. ಅದು ಬಿಟ್ಟು ಮಿಕ್ಕಿದವರೆಲ್ಲ ಮೊದಲಿದ್ದವರನ್ನೇ ಕಂಟಿನ್ಯೂ ಆಗ್ತಾರೆ. ನಮ್ಮ ಮಂತ್ರಿಗಳಿಗೆಲ್ಲ ಕ್ಷೇತ್ರಗಳಿಗೆಲ್ಲ ಹೋಗಿ ಅವರ ಒಪಿನಿಯನ್ಗಳು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಇನ್ನೇನಾದ್ರು ಫರ್ದರ್ ಪಾರ್ಟಿ ಏನು ಹೇಳ್ತದೆ ನಾನು ಕೇಳಬೇಕು, ಅವರು ಕೇಳಬೇಕು, ನೀವು ಕೇಳಬೇಕು.
ಸರ್
ಇದಾದ್ಮೇಲೆ ಗೊತ್ತು, ಇದಾದ್ಮೇಲೆ
ಸರ್, ಮಂಡ್ಯದಿಂದ ಸುಮಲತಾ ಅವರು Congress ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆ ಅನ್ನೋ ಒಂದು ಮಾತು ತಮ್ಮ ಬಳಿ ಏನಾದ್ರು ಚರ್ಚೆ
ಸಾರಿ
ನನ್ಗೆ ಗೊತ್ತಿಲ್ಲ, ನಿಮ್ಮ ಹತ್ರ ಏನಾದ್ರು
ಇಲ್ಲ ಸರ್?
ಸರ್, ಈಗ ನಿಗಮ ಮಂಡಳಿ ಸರ್ ಪ್ರಮುಖವಾಗಿ ಯಾವಾಗ ಆಗುತ್ತೆ?
ಎಸ್, ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳಿಗೆ ಡಿಸಿಎಂ DK Shivakumar ಅವರು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಯಾವುದೇ ಕ್ಷಣದಲ್ಲಾದರೂ ಲಿಸ್ಟ್ ಅನೌನ್ಸ್ ಆಗಬಹುದು ಅಂತ ಬೆಂಗಳೂರಲ್ಲಿ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನದ ಲಿಸ್ಟ್ ಇವತ್ತು ರಿಲೀಸ್ ಆಗುತ್ತೆ, ನಾಳೆ ರಿಲೀಸ್ ಆಗುತ್ತೆ, ಹೀಗೆ ಸಾಕಷ್ಟು ಪ್ರಶ್ನೆಗಳನ್ನು ಹುಟ್ಟು ಹಾಕ್ತಿತ್ತು. ಇದೀಗ ಆ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿರುವಂಥದ್ದು. DCM DK Shivakumar ಅವರು ಕ್ಲಿಯರ್ ಆಗಿ ಹೇಳಿರುವಂಥದ್ದು, ಯಾವುದೇ ಕ್ಷಣದಲ್ಲಾದರೂ ಲಿಸ್ಟ್ ರಿಲೀಸ್ ಆಗುತ್ತೆ ಅಂತ. ಹಾಗಾದ್ರೆ ಯಾರಿಗೆಲ್ಲ ಅವಕಾಶವನ್ನ ಕೊಟ್ಟಿದ್ದಾರೆ? ಶಾಸಕರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಟ್ಟಿದ್ದಾರಾ, ಕಾರ್ಯಕರ್ತರಿಗೆ ಕೊಟ್ಟಿದ್ದಾರಾ? ಯಾವೆಲ್ಲ ಶಾಸಕರು ಈ ಲಿಸ್ಟ್ನಲ್ಲಿ ಇರ್ತಾರೆ? ಎಸ್, 36 ಶಾಸಕರು, 39 ಕಾರ್ಯಕರ್ತರಿಗೆ ಅಧ್ಯಕ್ಷ ಗಿರಿಪಟ್ಟ ಸಿಕ್ಕಿರುವಂಥದ್ದು. ಹಾಗಾದ್ರೆ ಯಾರ್ಯಾರು ಇರ್ತಾರೆ, ಯಾರ್ಯಾರಿಗೆ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನದ ಭಾಗ್ಯ ಸಿಕ್ಕಿದೆ? RajNews ಬಳಿ ಇದೆ ಸಂಭವನೀಯ ಅಧ್ಯಕ್ಷ ಗಿರಿಪಟ್ಟ. 36 ಶಾಸಕರು, 39 ಕಾರ್ಯಕರ್ತರಿಗೆ ಅಧ್ಯಕ್ಷಗಿರಿ ಸಿಗುತ್ತೆ. ಹಾಗಾದ್ರೆ ಗ್ಯಾರಂಟಿ ಸರ್ಕಾರದಲ್ಲಿ ಯಾರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನದ ಗ್ಯಾರಂಟಿ ಸಿಕ್ಕಿದೆ? Rajnewsನಲ್ಲಿ ಸಂಭವನೀಯ ಪಟ್ಟಿ ಇರುವಂತದ್ದು, ಯಾರ್ಯಾರಿಗೆ ಅವಕಾಶವನ್ನ ಕಲ್ಪಿಸಲಾಗಿದೆ? ಹಾಗಾದ್ರೆ DCM DK Shivakumar ಅವರು ಈಗಾಗಲೇ ಘೋಷಣೆ ಮಾಡಿದ್ದಾರೆ, ಲಿಸ್ಟ್ ಯಾವುದೇ ಕ್ಷಣದಲ್ಲಾದರೂ ರಿಲೀಸ್ ಆಗುತ್ತೆ ಅಂತ. ಹಾಗಾದ್ರೆ ಯಾರಿಗ್ಯಾರಿಗೆ ಅವಕಾಶವನ್ನ ಕಲ್ಪಿಸಲಾಗಿದೆ? ಶಾಸಕರು ಯಾರ್ಯಾರಿದ್ದಾರೆ, ಕಾರ್ಯಕರ್ತರಿದ್ದಾರಾ, ಯಾರ್ಯಾರಿದ್ದಾರೆ? ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾನಗಲ್ ಶ್ರೀನಿವಾಸ್ ಮಾನೆ ಅವರು, ಹಾನಗಲ್ ವಿಧಾನಸಭಾ ಕ್ಷೇತ್ರ ಡಿಸಿಎಂ ಕಾರ್ಯದರ್ಶಿಯಾಗಿ ಇತಿಹಾಸದಲ್ಲಿ ಮೊದಲ ಬಾರಿಗೆ ಡಿಸಿಎಂಗೆ ಒಬ್ಬರು ಕಾರ್ಯದರ್ಶಿ ಬರ್ತಾ ಇದ್ದಾರೆ ಗ್ಯಾರಂಟಿ ಸರ್ಕಾರದಲ್ಲಿ. ಈವರೆಗೂ ಸಾಮಾನ್ಯವಾಗಿ ಮುಖ್ಯಮಂತ್ರಿಗಳಿಗೆ ರಾಜಕೀಯ ಕಾರ್ಯದರ್ಶಿಗಳು ಇರ್ತಾ ಇದ್ರು, ಆದ್ರೆ ಈ ಬಾರಿ ಡಿಸಿಎಂ ಅವರಿಗೆ ಕಾರ್ಯದರ್ಶಿ ಸಿಕ್ಕಿರುವಂಥದ್ದು. NA Harris ಅವರಿಗೆ ಶಾಂತಿನಗರ ವಿಧಾನಸಭಾ ಕ್ಷೇತ್ರ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ BDA ಸಿಗ್ತಾ ಇರುವಂಥದ್ದು. ಇದಕ್ಕೆ ಸಾಕಷ್ಟು ಜಟಾಪಟಿ ನಡೆದಿತ್ತು. ಕೃಷ್ಣಪ್ಪ ಅವರು ಕೂಡ ಇದಕ್ಕೆ ಒಂದು ರೀತಿಯಾಗಿ ಲಾಬಿಯನ್ನು ನಡೆಸಿದ್ರು. ಎಲ್ಲೋ ಒಂದ್ ಕಡೆ DCM DK Shivakumar ಅವರ ಆಪ್ತರು ರಂಗನಾಥ್ ಅವರಿಗೆ ಕುಣಿಗಲ್ ವಿಧಾನಸಭಾ ಕ್ಷೇತ್ರ ಅವ್ರಿಗೂ ಕೂಡ ಸಿಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈ ಬಾರಿ ಹ್ಯಾರಿಸ್ ಅವರಿಗೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಹ್ಯಾರಿಸ್ ಅವರಿಗೆ BDA ಸಿಗುವ ಚಾನ್ಸಸ್ ಇರುವಂತದ್ದು. ಇನ್ನ PA Narendra Swamy Malavalli ವಿಧಾನಸಭಾ ಕ್ಷೇತ್ರ ಇವರಿಗೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಸ್ಥಾನ ಸಿಗುವ ಚಾನ್ಸಸ್ ಇರುವಂತದ್ದು. ಅಂದ್ರೆ ಇದು ಸಂಭವನೀಯ ಪಟ್ಟಿ, ಇದು ಯಾರಿಗೆ ಯಾವ ನಿಗಮ ಸಿಗುತ್ತೆ ಅನ್ನೋದು. ನರೇಂದ್ರ ಸ್ವಾಮಿ ಅವರಿಗೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಸಿಗುವಂಥದ್ದು.
ಶಿವಲಿಂಗೇಗೌಡರು ಅರಸೀಕೆರೆ ವಿಧಾನಸಭಾ ಕ್ಷೇತ್ರ JDS Congress ಗೆ ಬಂದಿರುವಂತದ್ದು. ಸಚಿವ ಸ್ಥಾನದ ಆಕಾಂಕ್ಷಿ ಕೂಡ ಆಗಿದ್ರು. ಆದ್ರೆ ಇವರಿಗೆ ಸಚಿವ ಸ್ಥಾನ ಸಿಗ್ಲಿಲ್ಲ, ಒಂದಿಷ್ಟು ಅಸಮಾಧಾನ ಇತ್ತು. ಆದ್ರೆ ಈಗ ನಿಗಮ ಸ್ಥಾನ ಸಿಗ್ತಾ ಇರುವಂತದ್ದು. ಅದ್ಯಾವ ನಿಗಮ ಸ್ಥಾನ ಅಂದ್ರೆ Karnataka ಗೃಹ ಮಂಡಳಿ ನಿಗಮ. ಇನ್ನ ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಗಣೇಶ್ ಅವರು, ಕಂಪ್ಲಿ ಗಣೇಶ್ ಅವರಿಗೆ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಸಿಗುವಂಥದ್ದು. ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಕಂಪ್ಲಿ ಗಣೇಶ್ ಅವರಿಗೆ. ಸಿ ಪುಟ್ಟರಂಗ ಶೆಟ್ಟಿ ಸಿಎಂ ಸಿದ್ದರಾಮಯ್ಯನವರ ಅತ್ಯಾಪ್ತರು, ಸಚಿವ ಸ್ಥಾನದ ಆಕಾಂಕ್ಷಿ ಕೂಡ ಆಗಿದ್ರು. ಚಾಮರಾಜನಗರ ವಿಧಾನಸಭಾ ಕ್ಷೇತ್ರ ಇವರಿಗೆ MSIL ನಿಗಮ ಸಿಗುವಂಥದ್ದು. ಅಂದ್ರೆ ಸಂಭವನೀಯ ಪಟ್ಟಿ ಇಂತಿಂಥವರಿಗೆ ಈ ನಿಗಮ ಸಿಗಬಹುದು ಅಂತ. B Shivanna Anekal BMTC, SR Srinivas Gubbi ವಿಧಾನಸಭಾ ಕ್ಷೇತ್ರ ಇವರಿಗೆ KSRTC ನಿಗಮ ಸಿಗುವ ಚಾನ್ಸಸ್ ಇರುವಂಥದ್ದು, ಸಂಭವನೀಯ ಪಟ್ಟಿ ಇದು. ಇನ್ನು ಬಾಲಕೃಷ್ಣ DCM DK Shivakumar ಅವರ ಆಪ್ತರು, ಮಾಗಡಿ ವಿಧಾನಸಭಾ ಕ್ಷೇತ್ರ, ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮ ನಿಯಂತ್ರಣ ನಿಯಮಿತ ಮಂಡಳಿ ಸಿಗುವ ಚಾನ್ಸಸ್ ಇರುವಂಥದ್ದು. ಇನ್ನು ಪ್ರಸಾದ್ ಅಬ್ಬಯ್ಯ ಹುಬ್ಬಳ್ಳಿ ಧಾರವಾಡ ಪೂರ್ವ ವಿಧಾನಸಭಾ ಕ್ಷೇತ್ರ, ಕೊಳಗೇರಿ ಅಭಿವೃದ್ಧಿ ಮಂಡಳಿ. ಟಿ ರಘುಮೂರ್ತಿ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ, ಕೈಗಾರಿಕಾ ಮತ್ತು ಮೂಲಸೌಕರ್ಯ ಅಭಿವೃದ್ಧಿ. ಎಂ ನಾರಾಯಣಸ್ವಾಮಿ ಬಂಗಾರಪೇಟೆ ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಹಣಕಾಸು. ಕನೀಜ್ ಫಾತಿಮಾ ಕಲಬುರಗಿ ಉತ್ತರ ವಿಧಾನಸಭಾ ಕ್ಷೇತ್ರ, ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮ. ಬಸನಗೌಡ ಗದ್ದಲ್ ರಾಯಚೂರು ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ. ರಾಜೇಗೌಡ ಶೃಂಗೇರಿ ವಿಧಾನಸಭಾ ಕ್ಷೇತ್ರ, Karnataka ಇಂಧನ ಅಭಿವೃದ್ಧಿ ನಿಗಮ. ಅಪ್ಪಾಜಿ ನಾಡಗೌಡ ಮುದ್ದೇಬಿಹಾಳ ವಿಧಾನಸಭೆ ಕ್ಷೇತ್ರ, ಸಾಬೂನು ಮತ್ತು ಮರ್ಜಕ ನಿಯಮಿತ. ರಾಜ ವೆಂಕಟಪ್ಪ ನಾಯಕ ಸುರಪುರ ವಿಧಾನಸಭಾ ಕ್ಷೇತ್ರ, ಇವರಿಗೆ Karnataka ಉಗ್ರಾಣ ನಿಗಮ ಸಿಗುವ ಸಾಧ್ಯತೆ ಇರುವಂಥದ್ದು. GS Patil Ron ವಿಧಾನಸಭಾ ಕ್ಷೇತ್ರ, ರಾಜ್ಯ ಖನಿಜ ಅಭಿವೃದ್ಧಿ ನಿಗಮ ನಿಯಮಿತ. BK Sangamesh Bhadravati ವಿಧಾನಸಭಾ ಕ್ಷೇತ್ರ, ಗ್ರಾಮೀಣ ಮೂಲಸೌಕರ್ಯ ಅಭಿವೃದ್ಧಿ ನಿಗಮ ಸಿಗುವ ಸಾಧ್ಯತೆ ಇರುವಂಥದ್ದು. ಬೇಳೂರು ಗೋಪಾಲಕೃಷ್ಣ ಈ ಬಾರಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ ಇವರು. ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಕೈಗಾರಿಕಾ ಮೂಲಸೌಕರ್ಯ ಅಭಿವೃದ್ಧಿ ಸಿಗುವ ಚಾನ್ಸಸ್ ಇರುವಂಥದ್ದು. ಇನ್ನು ವಿಜಯಾನಂದ ಕಾಶಪ್ಪನವರ್ ಹುನಗುಂದ ವಿಧಾನಸಭಾ ಕ್ಷೇತ್ರ, Karnataka ಕ್ರೀಡಾ ಪ್ರಾಧಿಕಾರ, ಇವರು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ ಕೂಡ ಆಗಿದ್ರು. ಆದರೆ ಇವರಿಗೆ ಸಚಿವ ಸ್ಥಾನ ಸಿಗಲಿಲ್ಲ. ಕೊನೆಗೆ ಈಗ ನಿಗಮ ಚಾನ್ಸಸ್ ಇರುವಂಥದ್ದು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗಾರ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಎಸ್ ಬಸವರಾಜ್, ಕೊನೆಗೂ ಗುಡ್ ನ್ಯೂಸ್ ಕೊಟ್ರಾ DCM DK Shivakumar ಅವರು? ಯಾರೆಲ್ಲ ಲಿಸ್ಟ್ ನಲ್ಲಿ ಇದ್ದಾರಂತ ಇದರಲ್ಲಿ?
ಮಹೇಶ್, ಈಗಾಗಲೇ ನಿಗಮ ಮಂಡಳಿ ಒಂದು ಪಟ್ಟಿ ಬಿಡುಗಡೆಗೆ ಸಾಕಷ್ಟು ಒಂದು ಕ್ಷಣಗಣನೆ ಆರಂಭವಾಗಿದೆ ಅಂತಾನು ಕೂಡ ಹೇಳ್ಬೋದು. ಈಗಾಗಲೇ RajNewsಗೂ ಕೂಡ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಈಗಾಗಲೇ ಇವತ್ತು ಬಹುತೇಕವಾಗಿ ನಿಗಮ ಮಂಡಳಿ ಪಟ್ಟಿ ಫೈನಲ್ ಆಗುತ್ತೆ, ಇವತ್ತು ಬಿಡುಗಡೆ ಮಾಡ್ತಾರೆ ಅನ್ನುವಂತ ಮಾಹಿತಿ ಕೂಡ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ DCM DK Shivakumar ಅವರು ಕೂಡ ಪ್ರತಿಕ್ರಿಯೆ ನೀಡಿರುವಂತದ್ದು. ಈಗಾಗಲೇ ಇನ್ನೇನು ಸೆಕೆಂಡ್ಗಳಲ್ಲಿ ಬಿಡುಗಡೆ ಆಗುತ್ತೆ ಅನ್ನುವಂತ ಒಂದು ಕ್ಷಣದಲ್ಲಿ ಬಿಡುಗಡೆ ಆಗಬಹುದು ಅನ್ನುವಂತ ಮಾತನ್ನು ಕೂಡ DCM DK Shivakumar ಅವರು ಕೂಡ ಹೇಳಿರುವಂತದ್ದು. ಹಾಗಾಗಿ ಇವತ್ತು ಬಹುತೇಕವಾಗಿ ಒಂದಿಷ್ಟು ಮಾಹಿತಿ ಪ್ರಕಾರ ಸಂಜೆ ವೇಳೆಗೆ ನಿಗಮ ಮಂಡಳಿ ಪಟ್ಟಿ ಒಂದು ಬಿಡುಗಡೆ ಆಗುತ್ತೆ ಅನ್ನುವಂತ ಮಾಹಿತಿ ಕೂಡ ಇರುವಂತದ್ದು. ಮಹೇಶ್.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ.